ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಜೊತೆಯಲಿ ಡಿಜಿಟಲ್ ನ್ಯೂಸ್ ಯೂಟ್ಯೂಬ್ ಚಾನೆಲ್ಗಾಗಿ ಇವತ್ತೊಂದು ಒಳ್ಳೆ ವಿಷಯವನ್ನ ಚರ್ಚೆ ಮಾಡ್ತಾ ಇದ್ವಿ. ನಮ್ಮ ಜೊತೆಯಲ್ಲಿ ವಾಹಿನಿಯ ಮುಖ್ಯಸ್ಥರಾದಂಥ ಸುರೇಶ್ ಅವರಿದ್ದಾರೆ, ಜೊತೆಗೆ ನಮ್ಮ ಸ್ನೇಹಿತರಾದಂಥ ಈಶ್ವರ್ ಅವರಿದ್ದಾರೆ.
ಈಶ್ವರ್.
ಬನ್ನಿ, ಇವತ್ತಿನ ಸಬ್ಜೆಕ್ಟ್ ಏನು ಅಂದ್ರೆ, ಆ ರೈತ ನೀಸಾಯ ನಾಸಾಯ ಮನೆ ಮಂದಿ ಎಲ್ಲ ಸಾಯ, ಎಷ್ಟೇ ಬೆಳೆದ್ರೂ ಕೊನೆಗುಳಿಯೋದು ಮೂರ್ಖಾಸು ಅನ್ನುವಂಥ ಪರಿಸ್ಥಿತಿನಲ್ಲಿ ರೈತ ಇದ್ದಾನೆ. ಇವತ್ತಿನ ನಮ್ಮ ಯುವ ಜನಾಂಗ ಹೆಚ್ಚು ಓದಿ ಎಲ್ಲರೂ ಕೂಡ ನಗರ ಭಾಷೆ ನಗರ ಪ್ರದೇಶಗಳಿಗೆ ಪಲಾಯನ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ರೈತ ತಾನು ಬೆಳೆಯೋದಕ್ಕೆ ಬೆಳೆ ಬೆಳೆಯೋದಕ್ಕೆ ಬೇಕಾಗಿರ್ತಕ್ಕಂಥ ಫಲವತ್ತಾದ ಭೂಮಿ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಕೀಟನಾಶಕ ಆಗಿರ್ಬೋದು, ಅಥವಾ ರೈತ ಸರ್ಕಾರ ಪರವಾದಂತಹ ನೀತಿ ಆಗಿರ್ಬೋದು, ಯಾವುದು ಇಲ್ಲ ಅನ್ನೋದು ನಮ್ಮ ವಾದ. ಅದಕ್ಕೆ ಇವತ್ತು ನಮ್ಮ ಗಣ್ಯಮಾನ್ಯರು ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಸುರೇಶ್ ಅವರೇ, ಇವತ್ತಿನ ರೈತರ ಸ್ಥಿತಿಯ ಬಗ್ಗೆ ನೀವೇನ್ ಹೇಳ್ತೀರಾ?
ಸರ್, ಇವತ್ತು ತಮ್ಮನ್ನೆಲ್ಲ ಕರ್ಸಿದೀವಿ ಏನಕ್ಕೆ ಅಂತಂದ್ರೆ ರೈತರ ಬಗ್ಗೆ ಎಲ್ಲಾರು ಒಂದು ಮಾತಾಡ್ಲಿ ಅಂತ ಅಂದ್ಬಿಟ್ಟು ಕರ್ಸಿದೀವಿ. ರವಿ ಅವ್ರು ಬಂದಿದ್ದಾರೆ, ಭಾಸ್ಕರ್ ಅವ್ರು ಬಂದಿದ್ದಾರೆ, ನಮ್ಮ ಈಶ್ವರ್ ಅವ್ರು ಬಂದಿದ್ದಾರೆ. ನಾವು ರೈತರು ಇವತ್ತೇನಾಗಿದೆ ಅಂತಂದ್ರೆ ಅವ್ರು ಬೆಳೆದಂತ ಬೆಳೆಗೆ ಯಾವುದೇ ರೀತಿನೂ ಅವ್ರಿಗೆ ಅನುಕೂಲ ಆಗ್ಲಿ, ಒಂದು ಅವ್ರು ಬೆಳೆದಂತ ಪದಾರ್ಥಕ್ಕೆ ಬೆಲೆ ಕೊಡ್ತಾ ಇಲ್ಲ. ಹಾಗಾಗಿ ತಮ್ಮನ್ನೆಲ್ಲ ಕರೆಸಿ ಒಂದು ಚರ್ಚೆ ಮಾಡೋಣ ಅಂತ ಬಂದಿದ್ದೀವಿ ಸರ್. ಚರ್ಚೆ ಮಾಡೋಣ ಸರ್.
ಇವತ್ತಿನ ಯುವ ಜನಾಂಗ ಏನಾಗಿದೆ, ನನ್ನ ಮಗ ರೈತ ಆಗೋದು ಬೇಡ ಅಂತ ಪ್ರತಿಯೊಬ್ಬ ರೈತ ನಿರ್ಧಾರ ಮಾಡ್ತಾ ಇದ್ದಾನೆ. ಇವತ್ತು ಹಳ್ಳಿಗಳಿಗೆ ಹೋದ್ರೆ ಎಲ್ಲ ನಮ್ಮ ಪ್ರತಿಭಾವಂತ ಯುವ ಜನಾಂಗ ನಗರ ಪ್ರದೇಶಗಳಿಗೆ ಬಂದು ಒಳ್ಳೊಳ್ಳೆ ಜಾಬಲ್ಲಿದ್ದಾರೆ. ಅವ್ರ ತಂದೆ ತಾಯಿ ಅನ್ನ ಪಿತ್ರಾರ್ಜಿತವಾಗಿ ಮಾಡ್ಕೊಂಡ್ ಬಂದಂತ ಭೂಮಿ ಇವತ್ತು ಪಾಳು ಬಿದ್ದಿದೆ. ಇವತ್ತು ಬೆಳೆದ ಬೆಳೆದ ರೈತ ಬೆಳೆದಂತಹ ಬೆಳೆಗೆ ಬೆಂಬಲ ಬೆಲೆ ಸಿಗದೆ ರೈತಾಪಿ ವರ್ಗದ ಪ್ರಮಾಣ ತುಂಬಾ ಕಮ್ಮಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ಹಣ ಕೊಟ್ಟರು ಕೂಡ ಆ, ರೈತ ಬೆಳೆದಂತಹ ದಿನಸಿ ಪದಾರ್ಥಗಳು ಸಿಗದೆ ನಮಗೆ ಆಹಾರದ ಕೊರತೆ ಆಗ್ಬೋದು. ಇಂತಹ ಸಂದರ್ಭದಲ್ಲಿ ನೀವೇನ್ ಹೇಳ್ತೀರಾ?
ರೈತರಿಗೆ ಏನಾಗಿದೆ ಅಂತಂದ್ರೆ, ರೈತರು ಮಕ್ಕಳು ಅಲ್ಲಿ ಆ ಜಮೀನುಗಳು ಇಟ್ಕೊಂಡಿದ್ದಾರೆ, ಒಳ್ಳೆ ಒಳ್ಳೆ ಆ, ನೀರಾವರಿ ಇರ್ತ ಜಮೀನು ಇಟ್ಕೊಂಡಿದ್ರು ಕೂಡ. ಈಗ ಉದಾಹರಣೆ ಈ ಇವತ್ತಿನ ಇವತ್ತಿನ ಸಂದರ್ಭಕ್ಕೆ, ಇವತ್ತಿನ ಪ್ರೆಸೆಂಟ್ ಇವತ್ತಿನ ಸಂದರ್ಭಕ್ಕೆ ಹೇಳ್ಬೇಕು ಅಂತಂದ್ರೆ ಟೊಮೊಟೊ ಇವತ್ತು ಬೆಳಿಗ್ಗೆ ನಾವು ಕೂಡ ಏನೋ ಒಂದು ಅನ್ನದಾಸೋಹ ಕಾರ್ಯಕ್ರಮಕ್ಕೋಸ್ಕರ ನಾವು ತರಕಾರಿಗಳನ್ನ ಖರೀದಿ ಮಾಡ್ಲಿಕ್ಕೋಸ್ಕರ ಹೋಗಿದ್ವಿ.
ಹೌದು, ಹತ್ತು ರೂಪಾಯಿ ಹದಿನೈದು ರೂಪಾಯಿ ಆಗಿದೆ.
ಹತ್ತು ರೂಪಾಯಿ ಹತ್ತು ರೂಪಾಯಿ ಒಂದು ಟೊಮೊಟೊ.
ಹೌದೌದು.
ಆಮೇಲೆ ಸೊಪ್ಪು ಖರೀದಿ ಮಾಡಕ್ ಹೋದ್ವಿ. ಸೊಪ್ಪು ಖರೀದಿ ಮಾಡಕ್ ಹೋದ್ರೆ ಕೊತ್ತಂಬರಿ ಸೊಪ್ಪು ಹತ್ತು ರೂಪಾಯಿ ಅಂತಾರೆ, ಆಮೇಲೆ ಸಬ್ಬಕ್ಕಿ ಸೊಪ್ಪು ಐದು ರೂಪಾಯಿ ಅಂತಾರೆ. ಅವನು ನಮ್ಗೆ ಆ ಒಂದ್ ಸಾವಿರ ರೂಪಾಯಿ ಕೊಟ್ರೆ ಒಂದ್ ಸಾವಿರ ರೂಪಾಯಿ ಕೊಟ್ರೆ ನೂರೈವತ್ತು ಇನ್ನೂರು ಕಟ್ಟು ಕೊಟ್ರೆ ನಮ್ ಕೈ ಹೊತ್ಕೊಬರಕ್ ಆಗ್ಲಿಲ್ಲ.
ಹ್ಮ್ ಹೌದು.
ಅಂದ್ರೆ ಅವ್ನಿಗೆ ಏನಾಗ್ತದೆ, ರೈತನಿಗೆ ಆ ಅವ್ನು ತಂದಂತ ವಸ್ತುಗೆ ಬೆಲೆ ಸಿಗ್ಲಿಲ್ಲ ಅಂತಂದಾಗ ಡಿಸಪಾಯಿಂಟ್ ಆಗ್ತಾನೆ.
ಹ್ಮ್
ಅಟ್ಲೀಸ್ಟ್ ಸರ್ಕಾರ ಅದಕ್ಕೆ ಬೆಂಬಲ ಬೆಲೆ ಕೊಡೋ ನಿಟ್ಟಿನಲ್ಲಿ ಅವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು. ಸರ್ಕಾರ ಆ ವಿಚಾರದಲ್ಲಿ ಆ, ದುರ್ಬಲ ಆಗಿದೆ, ರೈತರ ಸಪೋರ್ಟ್ಗೆ ನಿಲ್ತಾ ಇಲ್ಲ.
ಅವರು ಅವ್ರಿಗೊಂದು ಉತ್ಸಾಹ ಇದೆ, ಉತ್ಸಾಹ, ಯುವಕರಿಗೊಂದು ಉತ್ಸಾಹ ಇದೆ.
ಈ ನಮ್ಮ ಸೊ ಕಮರ್ಷಿಯಲ್ ಏನಂದ್ರೆ ಇವತ್ತು ನೋಡಿ, ಇವತ್ತು ರಾಜಕಾರಣ ಯಾರೇ ಆಗಿರ್ಬೋದು, ಒಂದಿಲ್ಲ ಒಂದು ಕಾರ್ಯಕ್ರಮದಲ್ಲಿ ಇರ್ಬೋದು, ರೈತರು ಯಾವ ರೀತಿ ಬಿಂಬಿಸ್ತಾರೆ ಅಂದ್ರೆ ಫಸ್ಟ್ ಬೈಕ್ ತಗೊಂಡಿದ ತಕ್ಷಣ ನಮ್ಮ ದೇಶದ ಬೆನ್ನೆಲುಬು ರೈತ ಅಂತಾನೆ.
ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ. ಹ್ಮ್ ಹ್ಮ್ ಹೌದು.
ಬರೀ ಅದು ಮಾತಿಗೆ ಮಾತ್ರ ಸೀಮಿತ ಆಗಿದೆ ಸರ್, ಅದು ಮಾತಿಗೆ
ಹ್ಮ್
ಸರ್ ಅದು ಸರ್ ನಾವು ಯಾವಾಗ ಎಪ್ಪತ್ತು ವರ್ಷದಿಂದ ಅದೇ ಹೇಳ್ಕೊಂಡೇ ಬರ್ತಾವ್ರೆ.
ಮಾತ್ರ ಸೀಮಿತ ಆಗಿದೆ.
ನಮ್ಮ ಸ್ವಾತಂತ್ರ್ಯ ಯಾವಾಗ ಬಂತೋ ಅವಾಗಿಂದಾನು ಹೇಳ್ತಾರೆ ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹಾ ಹೌದು.
ಆದ್ರೆ ರೈತನ ಬೆನ್ನೆಲುಬು ಗಟ್ಟಿ ಆಗೋದಕ್ಕೆ ಯಾವ ಸರ್ಕಾರಗಳು ಏನೇನು ಮಾಡ್ತಾ ಇದೆ?
ಹ್ಮ್ ಏನು ಮಾಡಿಲ್ಲ ಸರ್, ಯಾವುದೇ ರೀತಿ ನೋಡಿ.
ಹ್ಮ್
ಇವತ್ತು ಒಂದು ಸಿಗರೇಟ್ ತಗೊಳ್ಳಿ, ಇಪ್ಪತ್ತು ರೂಪಾಯಿ ಟೊಮೊಟೊ ಬೆಲೆ.
ಸರ್, ಸಿಗರೇಟ್ ಬೆಲೆ ಇಪ್ಪತ್ತು ರೂಪಾಯಿ, ಟೊಮೊಟೊ ಬೆಲೆ ಹತ್ತು ರೂಪಾಯಿ. ನಮ್ಮ ರವಿ ಸರ್ ಹೇಳ್ದಂಗೆ ಕೊತ್ತಂಬರಿ ಸೊಪ್ಪು ಹತ್ತು ರೂಪಾಯಿ.
ಹೌದು ಹೌದು. ಇವತ್ತು ನೋಡಿ, ಸಿಗರೇಟ್ ಇಲ್ದಿರ ಬದುಕ್ಬೋದು, ಆಯ್ತಾ?
ಹೌದು.
ಮೊಬೈಲ್ ಇಲ್ದಿರ ಬದುಕ್ಬೋದು, ಆಮೇಲೆ ನಾವು ಕುಡಿದಿರ ಏನು ಡ್ರಿಂಕ್ಸ್ ಮಾಡಿದಿರ ಬದುಕ್ಬೋದು, ಲಿಕ್ಕರ್ಸ್ ಲಿಕ್ಕರ್ಸ್ ಕುಡಿದಿರ ಬದುಕ್ಬೋದು.
ಲಿಕ್ಕರ್ಸ್. ಹ್ಮ್
ಈ ಬದುಕು ಇಲ್ಲಿಗಲ್ಲು ನೋಡಿ, ಇವತ್ತು ಸಿಗರೇಟ್ ಇಂದ ಎಷ್ಟೋ ಮಕ್ಕಳು, ಎಷ್ಟೋ ಯೂತ್ ಹಾಳಾಗ್ತಿದೆ, ಡ್ರಿಂಕ್ಸ್ ಇಂದ ಎಷ್ಟೋ ಯೂತ್ ಹಾಳಾಗ್ತಿದೆ, ಎಷ್ಟೋ ಸಂಸಾರಗಳಾಗ್ತಿದೆ, ಮತ್ತೆ ಮೊಬೈಲ್ ಇಂದ ಎಷ್ಟೋ ಮನೆಗಳಲ್ಲಿ ಮಕ್ಕಳುಗಳು ಓದ್ತಿರೋ ಮೊಬೈಲ್ ಹಿಡ್ಕೊಂಡು ಆಟ ಆಡ್ತಾರೆ.
ಹೌದು ಹೌದು
ಇಂಥದಕ್ಕೆಲ್ಲ ಬೆಲೆ ಇವ್ರು ಮಾರೋರೆಲ್ಲ ಕೋಟ್ಯಾಧೀಶ್ವರ ಇವರೆಲ್ಲ.
ಸರ್, ಲಿಕ್ಕರ್ಸ್ ಮ್ಯಾನುಫ್ಯಾಕ್ಚರ್ ಯಾರು ತಯಾರಕ ಮಾಡ್ತಾವ ಅವನು ಶ್ರೀಮಂತ ಅವನ, ವಿತರಕ, ಮಾರಾಟ ಮಾಡೋನು, ಪ್ರತಿಯೊಬ್ರು ಶ್ರೀಮಂತ ಆಗಲ್ಲ.
ಹ್ಮ್ ಹೌದು. ಹ್ಮ್ ಹೌದು.
ಸಿಗರೇಟ್ ಇದ್ರಲ್ಲೂ ಅಷ್ಟೇನೆ, ಆಮೇಲೆ ಮೊಬೈಲ್, ಆಮೇಲೆ ಫೋನ್ಗಳಲ್ಲೂ ಅಷ್ಟೇನೆ.
ರೈತ ಮಾತ್ರ ಹ್ಮ್ ರೈತ ಮಾತ್ರ ಹಿಂದುಳಿದವನೇ ನೋಡಿ.
ಆದ್ರೆ ಹಳ್ಳಿ ರೈತರು
ಇವತ್ತು ನಮ್ಮ ಜೀವನ ಜೀವನ ಸಾಕೋದಕ್ಕೆ, ನಾವು ಬದುಕೋದಕ್ಕೆ ಅನ್ನ ಬೇಕು. ಅವ್ರು ಬೆಳೆದ ದವಸ ಧಾನ್ಯ ಇದ್ರೆ ನಾವು ಬದುಕುವಂಥದ್ದು.
ಹೌದು
ಅದಕ್ಕೆ ರೇಟ್ ಕೊಡ್ತಾ ಇಲ್ಲ ಇವತ್ತು ನಮ್ಮ ಸರ್ಕಾರ.
ಹೌದು.
ಮಾತು ಮುಂಚೆ ರೈತರು ನಮ್ ಬೆನ್ನೆಲುಬು ಬೆನ್ನೆಲುಬು ಅಂತ ಎಲ್ಲಾ ಕಡೆನೂ ಬೈಕಲ್ಲಿ ಹೇಳ್ತಾ ಇರ್ತಾರೆ. ಏನ್ ಸರ್ ನೀವು ನೋಡ್ದಂಗೆ?
ಬಂಧುಗಳೇ, ನಮ್ಮೆಲ್ಲರ ಅಭಿಪ್ರಾಯ ಇಷ್ಟೇ. ಕೇವಲ ನಮ್ಮ ಮಾತುಗಳಲ್ಲಿ ರೈತ ದೇಶದ ಬೆನ್ನೆಲುಬು ಆಗದೆ ನಮ್ಮದ ಸರ್ಕಾರದ ರೀತಿ ನೀತಿ ನಿಯಮಗಳಲ್ಲಿ ಸ- ರೈತನಿಗೆ ಬೇಕಾಗಿರ್ತಕ್ಕಂತಹ ಫಲವತ್ತಾದಂತಹ ಭೂಮಿಯನ್ನ ಕೊಡುವಂತದ್ದಾಗಿರ್ಬೋದು, ರಸಗೊಬ್ಬರ ಕೊಡುವಂತದ್ದಾಗಿರ್ಬೋದು, ಅಥವಾ ಆತನಿಗೆ ಕೀಟನಾಶಕ ಕೊಡುವಂತದ್ದಾಗಿರ್ಬೋದು, ಅಥವಾ ರೈತ ಬೆಳೆಯೋದಕ್ಕೆ ಬೇಕಾಗಿರ್ತಕ್ಕಂತಹ ಪೂರಕವಾದಂತಹ ವಾತಾವರಣವನ್ನ ನಿರ್ಮಾಣ ಮಾಡಿದಾಗ ಇಡೀ ಸಮಾಜ ಆರೋಗ್ಯವಾಗಿರುತ್ತೆ. ಆತನಿಗೆ ಪೂರಕವಾದಂತಹ ವಾತಾವರಣವನ್ನ ಸರ್ಕಾರದ ನೀತಿ ನಿಯಮಗಳಲ್ಲಿ ಕೊಡ್ಲಿ ಅನ್ನೋದು ನಮ್ಮ ಜೊತೆಯಲ್ಲಿ ಡಿಜಿಟಲ್ ನ್ಯೂಸ್ ತಂಡದ ಒಂದು ಅಭಿಪ್ರಾಯ. ಮತ್ತೆ ಮುಂದಿನ ಒಂದು ಚರ್ಚೆನಲ್ಲಿ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀವಿ. ನಮಸ್ಕಾರ.